ನಮಸ್ತೆ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಕೆಲವು ಆತ್ಮೀಯ ಮಿತ್ರರು ಈ ವಿಡಿಯೋವನ್ನು ನೋಡಿ ಕೆಲವೊಂದು ಪ್ರಶ್ನೆಗಳನ್ನು ನನಗೆ ಕಳಿಸಿದ್ದಾರೆ. ಅದಕ್ಕೆ ಉತ್ತರಿಸುವಂತಹ ಒಂದು ಚಿಕ್ಕ ಪ್ರಯತ್ನವನ್ನು ನಾನು ಈ ವಿಡಿಯೋದ ಮೂಲಕ ಮಾಡುತ್ತೇನೆ. ಆದರೆ ನಾನು ಮೊದಲೇ ನಿಮಗೆ ಸ್ಪಷ್ಟಪಡಿಸ್ತೇನೆ, ನಾನು ನಿಮ್ಮ ಮುಂದೆ ಇಡುತ್ತಿರುವುದು ಕೇವಲ ಪ್ರಪೋಸಲ್ಸ್ ಮಾತ್ರ. ಅವುಗಳನ್ನು ವೆರಿಫೈ ಮಾಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ನಿಮ್ಮ ಜೀವನ ಎಕ್ಸ್ಪೀರಿಯನ್ಸ್ನೊಂದಿಗೆ ತುಲನೆ ಮಾಡಿಕೊಂಡು ಹೇಳುತ್ತಿರುವುದು ಸರಿಯೋ ತಪ್ಪೋ ಎಂದು ನೀವೇ ಗ್ರಹಿಸಬೇಕಾಗುತ್ತದೆ. ಬಂದಂತಹ ಮೊದಲ ಪ್ರಶ್ನೆ ಹೀಗಿದೆ: ಸಮಾಜದಲ್ಲಿ ಹಣ ತುಂಬ ಪ್ರಾಮುಖ್ಯತೆಯನ್ನು ಪಡೆದಿದೆ. ಹಣದಿಂದಲೇ ಸಮಾಜದಲ್ಲಿ ಗೌರವ ಮನ್ನಣೆಗಳು ಒಂದು ವ್ಯಕ್ತಿಯಾದವನಿಗೆ ದೊರಕುತ್ತದೆ ಅಂತ. ನಾ ಮೊದಲಿನ ವಿಡಿಯೋದಿಂದ ತುಂಬ ಸಲ ಹೇಳಿದ್ದೇನೆ, ಹಣ ಎನ್ನುವುದು ಕೇವಲ ಸಂಕೇತ ಮಾತ್ರ, ಅದು ಯಾವತ್ತೂ ಪ್ರಾಪ್ತಿಯಲ್ಲ ಅಂತ. ಇದನ್ನು ಇನ್ನೂ ಸ್ವಲ್ಪ ವಿಶದವಾಗಿ ನಾವು ವಿಶ್ಲೇಷಿಸಿ ನೋಡುವ. ಒಂದು ಚಿಕ್ಕ ಉದಾಹರಣೆಯನ್ನು ನೀವು ತೆಗೆದುಕೊಳ್ಳಿ. ನೀವು ದಾರಿಯಲ್ಲಿ ನಡೀತಾ ಹೋಗ್ತಾ ಇದ್ದೀರಿ. ಆಗ ಒಂದು ಬಿ ಎಂ ಡಬ್ಲ್ಯೂ ಕಾರಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ. ಬಂದು ನಿಮ್ಮ ಹತ್ತಿರ ನಿಲ್ಲಿಸಿ ಎಲ್ಲಿಗೋ ಗಮ್ಯಕ್ಕೆ, ಆತನ ಗಮ್ಯಕ್ಕಿರುವ ದಾರಿಯ ಅಡ್ರೆಸ್ಸನ್ನು ನಿಮ್ಮಲ್ಲಿ ಕೇಳ್ತಾನೆ. ನೀವು ಸವಿನಯದಿಂದ ಎಲ್ಲಿ ಹೋಗಬೇಕು, ಎಲ್ಲಿ ತಿರುಗಬೇಕು ಎಲ್ಲ ಉತ್ತರವನ್ನು ಸ್ಪಷ್ಟವಾಗಿ ಹೇಳ್ತೀರಿ. ಆತ ಕಾರ್ ಸ್ಟಾರ್ಟ್ ಮಾಡುವ ಮೊದಲು ತನ್ನ ಪತ್ನಿಯಲ್ಲಿ ಹೇಳುತ್ತಾ ಇರುವುದು ನಿಮ್ಮ ಕಿವಿಗೆ ಬೀಳ್ತದೆ. ಈ ಜನಗಳನ್ನೆಲ್ಲ ನಂಬಲಿಕ್ಕಾಗುವುದಿಲ್ಲ, ಸುಳ್ಳು ಕೂಡ ಹೇಳ್ಯಾರು, ನಾವು ಈ ಜನರನ್ನು ನಂಬುವ ಬದಲು ನಮ್ಮ ಮ್ಯಾಪನ್ನೇ ನೋಡಿಕೊಂಡು ಹೋಗುವ ಅಂತ ಹೇಳುವುದು ನಿಮಗೆ ಕೇಳ್ತದೆ. ಅವರು ಮುಂದುವರಿತಾರೆ. ಎರಡನೇ ಇನ್ಸಿಡೆಂಟ್ ಆಗ್ತದೆ. ಒಂದು ಹಳೆಯ ಕಾರಲ್ಲಿ ಒಂದು ಹಳ್ಳಿಯ ಹುಡುಗ ನಿಮ್ಮ ಹತ್ತಿರ ಬರ್ತಾನೆ, ಒಂದು ದಾರಿಯನ್ನು ಕೇಳ್ತಾನೆ. ದಾರಿಯನ್ನು ಕೇಳಿದ ಕೂಡಲೇ ನೀವು ಅವನಿಗೂ ದಾರಿ ಹೀಗೆ ಹೀಗೆ ಹೋಗಬೇಕೆನ್ನುವಂತಹ ಸ್ಪಷ್ಟ ಉತ್ತರವನ್ನು ಕೊಡ್ತೀರಿ. ಆ ಹುಡುಗ ನಿಮ್ಮಲ್ಲಿ ಹೇಳ್ತಾನೆ, ನೀವು ಬಂದದ್ದು ದೇವರು ಬಂದ ಹಾಗೆ ಆಯಿತು, ನನಗೆ ತುಂಬ ಖುಷಿಯಾಯಿತು, ತುಂಬ ಚಂದವಾಗಿ ದಾರಿಯನ್ನು ಹೇಳಿಕೊಟ್ಟಿದ್ದೀರಿ ಅಂತ. ಈ ಎರಡು ಇನ್ಸಿಡೆಂಟ್ ನಂತರ ನಿಮ್ಮ ತೀರ್ಮಾನವನ್ನು ಸೇರಿಸಿ. ನಿಮಗೆ ಯಾರಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಅನಿಸಿತು? ದೊಡ್ಡ ಬಿ ಎಂ ಡಬ್ಲ್ಯೂ ಕಾರಲ್ಲಿ ಬಂದ ವ್ಯಕ್ತಿಗೋ ಅಥವಾ ಹಳೆಯ ಏಯ್ಟ್ ಹಂಡ್ರೆಡ್ ಕಾರಲ್ಲಿ ಬಂದ ವ್ಯಕ್ತಿಗೋ?
ಹಾಗಾದರೆ ನಾವು ಮುಖ್ಯವಾಗಿ ಗಮನಿಸಬೇಕಾದಂತಹ ಅಂಶ ಏನು ಅಂತ ಹೇಳಿದರೆ, ನಾವು ಒಂದು ವ್ಯಕ್ತಿಗೆ ಬೆಲೆಯನ್ನು ಕೊಡುವುದು ಆತನ ವರ್ತನೆಗೆ ವರ್ತನೆಯನ್ನು ನೋಡಿಕೊಂಡೇ ಹೊರತು ಆತನಲ್ಲಿ ಎಷ್ಟು ಹಣ ಇದೆ ಏನಿದೆ ಎಂಬುದನ್ನಲ್ಲ. ಇದು ಎಲ್ಲಿವರೆಗೆ ನಮ್ಮ ಮನಸ್ಸಿಗೆ ಸಂಪೂರ್ಣವಾಗಿ ಮನದಟ್ಟಾಗುವುದಿಲ್ಲವೋ ಅಲ್ಲಿವರೆಗೆ ಇಂತಹ ಪ್ರಕ್ರಿಯೆಗಳು ನಮ್ಮಿಂದ ಬರುವುದು ಸಹಜ. ಯಾಕೆ ಈ ಥರದ ಪ್ರಕ್ರಿಯೆ ಬರ್ತದೆ ಅಂತ ಹೇಳಿದರೆ, ಇದಕ್ಕೆ ಒಂದು ಸ್ಪಷ್ಟವಾದಂತಹ ನಿದರ್ಶನ ಇದೆ. ನಾವು ಹೊರಗಿನ ಜಗತ್ತಲ್ಲಿ ಏನನ್ನು ಕಾಣ್ತೇವೆ ಅಂತ ಹೇಳಿದರೆ, ನಮ್ಮ ಮನಸ್ಸಲ್ಲಿ ಏನುಂಟೋ ಅದೇ ಈ ಹೊರಗಿನ ಜಗತ್ತಲ್ಲಿ ನಮಗೆ ಕಾಣಿಸಲಿಕ್ಕೆ ಶುರುವಾಗ್ತದೆ. ನಮ್ಮ ಮನಸ್ಸಲ್ಲಿ ಹಣ ಇದ್ದವನಿಗೆ ಮರ್ಯಾದೆ ಅಂತ ಇದ್ದರೆ ನಮಗೆ ಜಗತ್ತಲ್ಲಿ ಕಾಣುವಂಥ ಎಲ್ಲ ಇನ್ಸಿಡೆಂಟ್ಗಳು ಅದೇ ಪ್ರಕಾರವಾಗಿ ನಮಗೆ ಗೋಚರವಾಗ್ತದೆ. ಎಲ್ಲಿ ನಮಗೆ ವರ್ತನೆಗೆ ಬೆಲೆ ಸಿಗ್ತದೆ ಎನ್ನುವಂತಹ ಮಹತ್ವ ತಿಳಿಯುತ್ತದೋ ಆಗ ನಮಗೆ ಈ ಜಗತ್ತು ಸುಂದರವಾಗಿ ಕಾಣ್ತದೆ. ನಮ್ಮ ಬಿಹೇವಿಯರಲ್ಲಿ ಚೇಂಜಸ್ ತನ್ನಿಂದ ತಾನಾಗಿಯೇ ಗೋಚರಿಸಲಿಕ್ಕೆ ತೊಡಗ್ತದೆ. ಮಿತ್ರರೇ, ಇನ್ನು ಈ ಕಥೆಯನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡುವ. ಮುಂದೆ ಹೋಗುವಾಗ B M W car tyre puncture ಆಯಿತು, ಏಯ್ಟ್ ಹಂಡ್ರೆಡ್ ಕಾರಿನ ಟೈರು ಪಂಚರ್ ಆಯಿತು. ಇಬ್ಬರು ಕಾರಿನ ಹೊರಗೆ ನಿಂತು ಯಾರು ಸಹಾಯ ಮಾಡ್ತಾರೆ ಅಂತ ನೋಡ್ತಾ ಇರ್ತಾರೆ. ನಿಮಗೆ ಕಾರಿನ ಟೈರನ್ನು ಚೇಂಜ್ ಮಾಡುವುದು ಹೇಗೆ ಅಂತ ಗೊತ್ತಿರ್ತದೆ. ನೀವು ಆ ಇಬ್ಬರಲ್ಲಿ ಯಾರಿಗೆ ಸಹಾಯವನ್ನು ಮಾಡ್ತೀರಿ? ಕಾರ್ ನೋಡಿ ಸಹಾಯ ಮಾಡ್ತೀರಾ ಅಥವಾ ಅವರ ವ್ಯಕ್ತಿತ್ವವನ್ನು ನೋಡಿ ಸಹಾಯ ಮಾಡ್ತೀರಾ? ಇಬ್ಬರೊಟ್ಟಿಗೂ ನಿಮಗೆ ಇಂಟರ್ಯಾಕ್ಷನ್ ಆಗಿರ್ತದೆ. ಸಹಜ ಸ್ವಭಾವವಾಗಿ ನಮಗೆ ಯಾರಿಗೆ ರೆಸ್ಪೆಕ್ಟ್ ಕೊಡಬೇಕು, ನಮಗೆ ಯಾರಿಗೆ ಗೌರವವನ್ನು ಕೊಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಅನಿಸಿದೆಯೋ ಅದೇ ವ್ಯಕ್ತಿಗೆ ನಾವು ಮೊದಲು ಸಹಾಯವನ್ನು ಮಾಡಲು ಹೋಗುತ್ತೇವೆ. ಸ್ನೇಹಿತರೆ, ನಿಮ್ಮ ಪ್ರಶ್ನೆಗೆ ಇದು ನನ್ನ ಉತ್ತರ. ನಿಮ್ಮ ಜೀವನದ ಎಕ್ಸ್ಪೀರಿಯನ್ಸನ್ನು ಇದಕ್ಕೆ ತುಲನೆ ಮಾಡಿಕೊಂಡು ಯಾವುದು ಸತ್ಯ ಅಂತ ನೀವೇ ತಿಳಿದುಕೊಳ್ಳಿ. ಧನ್ಯವಾದ.